ಮಾರಿಗೆ ಪೌಡರ್ ತುಟಿಗೆ ಲಿಪ್ಟಿಕ
ಹೌದಾ? ಓಯ್ ಹಾ
ಹಚ್ಕೊಂಡು ಬಂದಾಳ ದೋಸ್ತ ನಮ್ಮನೀ ಸಂಧ್ಯಾಗ.
ಹೌದನ? ಹಾ
ಜೀವನು ನೀನ ಪ್ರಾಣನು ನೀನ,
ಓ
ಮಾತಿಗೊಮ್ಮೆ ವಾಟ್ಸಪ್ಪ ಚಾಟ್ನ್ಯಾಗ ಹೇಳುತ್ತಿತ್ತು ದೋಸ್ತ.
ಏನಂತ?
ಹೊಡಿಲ
ಹಾ ಹೌದಾ?
ಬಂದವ ಎಷ್ಟ ಹೋದವ ಎಷ್ಟ, ಬಂದವ ಎಷ್ಟ ಹೋದವ ಎಷ್ಟ, ಮ್ಯಾಲಿಂದ ಬಿದ್ದೇನ ನೀ ಐಶ್ವರ್ಯರ ಏನ
ಹೌದಾ? ಹೌದ್ ಮತ್ತ
ಏನ
ಐಶ್ವರ್ಯ
ಐಶ್ವರ್ಯ ರವು ಬಂದ್ರು ಬಗ್ಗು ಮಕ್ಕಳಲ್ಲ ನಾವು.
ಹೌದಿಲ್ಲ?
ನಿನಗೆನ ಬಂಗಾರ ಹಚ್ಚಾದೆನ, ನಿನಗೆನ ಬಂಗಾರ ಹಚ್ಚಾದೆನ, ನಿನಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ಚಾರೆ ನಿಂಗೆನ ಬಂಗಾರ ಚಾರೆ ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ ಚಾರೆ ನಿಂಗೆನ ಬಂಗಾರ ಚಾರೆ ನಿಂಗೆನ ಬಂಗಾರ ಚಾರೆ ನಿಂಗೆನ ಬಂಗಾರ ಚಾರೆ ನಿಂಗೆನ ಬಂಗಾರ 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 ನಿಂಗೆನ ಬಂಗಾರ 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 ಬಂಗಾರ.
ಓಯ್ ಹೌದಾ? ಓಯ್ ಹಾ ನಿಂದ್ರಿಸ್ರಿ, ಏನೋ ಬಂಗಾರ ಹತ್ತದೇನಾ? ಹಾ ಇವಾಗ ನಾ ಹೇಳ್ತೀನಿ ಕೇಳ.
ಬೆಳತನ ಹೇಳಿ ಇವತ್ ನೀ.
ಹಾ ನೀ ಏನ ಬಂಗಾರ ಕೊಡ್ತೀಯನ, ನನಗೇನ ಬೆಳ್ಳಿ ಕೊಡ್ತೀಯನ? ಹುಡುಗ ಬಂಗಾರ ಕೊಡ್ತೀಯನ, ಹುಡುಗ ಬೆಳ್ಳಿ ಕೊಡ್ತೀಯನ? ಬಂಗಾರ ಹೋತಿ ಹೊಯ್ಕೋತ ಹೋತಿ, ಬಂಗಾರ ಬರ್ತಿ ಹೊಯ್ಕೋತ ಹೋತಿ, ನೀ ಅಮಿತಾಬ್ ಬಚ್ಚನ, ನೀ ಏನ ಅಮಿತಾಬ್ ಬಚ್ಚನ? ನೀ ಏನ ಬಂಗಾರ ಕೊಡ್ತೀಯನ, ಹುಡುಗ ಬೆಳ್ಳಿ ಕೊಡ್ತೀಯನ? ನೀ ಏನ ಬಂಗಾರ ಕೊಡ್ತೀಯನ, ನೀ ಏನ ಬೆಳ್ಳಿ ಕೊಡ್ತೀಯನ?
ಅವಿ
ಹಾ ಹಾ ಹೇಳ.
ಓಪನ್ ಆಗಿ ಹೇಳ್ತೀನಿ ಕೇಳ. ಬಂಗಾರ ಕೊಡ್ಸಾಕ ಬೆಳ್ಳಿ ಕೊಡ್ಸಾಕ ನೀಯನ ಅತ್ತಿಯ ಮಗಳೇನ,
ಹಾ ಹಾ
ನೀಯನ ಮಾವನ ಮಗಳೇನ? ಯಾರು ಬೇಜಾರಾಗ್ಬೇಡ್ರ.
ಹಾ
ನನ್ನ ಕಟಗೊಂತೀಯೇನ ಇಲ್ಲ ಇಟಗೊಂತೀಯೇನ, ನನ್ನ ಕಟಗೊಂತೀಯೇನ ಇಲ್ಲ ಇಟಗೊಂತೀಯೇನ? ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ ಅತ್ತಿಯ ಮಗಳೇನ ಮಾವನ ಮಗಳೇನ?
ಹಾ
ನನ್ನ ಕಟಗೊಂತೀಯೇನ ಇಲ್ಲ ಇಟಗೊಂತೀಯೇನ, ನನ್ನ ಕಟಗೊಂತೀಯೇನ ಇಲ್ಲ ಇಟ್ಟುಕೊಂತೀಯೇನ?
ಏನ ಕಟ್ಕೊಂದಿನ ಇಟ್ಕೊಂದೇನ?
ಬೆಂಕಿ
ಹಾ ಹಾ ಮತ್ತ
ಅಪ್ಪಿ ಮೊದಲ ಹುಡುಗರು ರೊಚ್ಚಿಗೆದ್ದವು.
ಏನಿಲ್ಲ ಏನಿಲ್ಲ, ನಮ್ಮ ನಡೆಯಂಗಿಲ್ಲ ಅವೆಲ್ಲ. ನಾವ್ ಮೊದ್ಲೇ ಮಾಸ್ ರೌಡಿ ಬೇಬಿ.
ಅಪ್ಪಿ
ಹೌದ್, ನಾವ್ ಇದಕ್ಕೆಲ್ಲ ಹತ್ರಕ್ಕೆಲ್ಲ ನಾವು.
ಏನ
ಹಾ
ಇವತ್ತ ಬಂದೇನಿ ಇಲ್ಲಿಗೆ ನೀ?
ಹಾ
ಮೊದಲ ಯಾವ ಊರು ಗೊತ್ತೈತಿ ಇಲ್ಲಿದ?
ಯಾವೂರ ಯಾವೂರ?
ನಟ್ಟ ನಡಿವೈತಿ, ನಟ್ಟ ನಡಿವೈತಿ, ಕಟ್ನ ಕೊಡ್ತಾರ ನಿನ್ನವನು ಬಹಳ ಮಾತಾಡಿದ್ರ.
ಹಾ
ಒಂದ್ ಮಾತು ಹೇಳ್ತೀನಿ ಕೇಳ,
ಏನಂತ?
ಭಕ್ತರ ಕೈ ಮುಗಿದ್ರಣ ದೇವರಿಗೊಂದು ಬೆಲೆ,
ಹಾ
ಭಕ್ತರ ಕೈ ಮುಗಿದ್ರಣ ದೇವರಿಗೊಂದು ಬೆಲೆ, ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ಇಂಥ ಹುಡುಗಿಯಾರಿಗೊಂದು ಬೆಲೆ.
ಹಾ ಕೇಳಲಿ. ಹತ್ತಿದ ಬೆನ್ನ ಅನ್ನದ ಚಿನ್ನ ನಿನ್ನ ಮ್ಯಾಲ ನನ್ನ ಪ್ರಾಣ,
ಸರ
ಮನದಾಗು ನೀನ ಕ್ಷಣದಾಗು ನೀನ ನಿನ್ನ ಮ್ಯಾಲ ನನ್ನ ಪ್ರಾಣ. ಬಂದರ ಬಾಗ ಹೊಯ್ಕೊಂತ ಹೋಗ, ಬಂದರ ಬಾರ ಹೊಯ್ಕೊಂತ ಹೋಗ, ನೀನ ಬಾರಿ ಹೀರೋ, ನೀನ ನೀನ ಬಾರಿ ಹೀರೋ. ನಿಂದ ನನ್ನ ಮುಂದ ನಡೆಯೋದಿಲ್ಲ, ನೀನು ನನ್ನ ಮುಂದ ನಡೆಯೋಲ್ಲ, ನಿಂದು ನನ್ನ ಮುಂದ ನಡೆಯೋಲ್ಲ, ನಿಂದು ನನ್ನ ಮುಂದ ನಡೆಯೋಲ್ಲ.
ನಮ್ಮ ರಂಗಭೂಮಿಯಾಗ ಒಂದು ಹಾಡು ಹಾಡ್ತಾರ.
ಏನದು?
ಅದಿಬಾಳ ಹುಡುಗಿ ಸಣ್ಣಾಕಿ,
ಹೌದು ಹೌದು.
ಸರಿಯಿಲ್ಲ ನಿನ್ನ ನಡವಳಿಕೆ,
ಹಾ
ದಿನಕ್ಕೊಂದ ಊರೂರ ತಿರುಗಾಕಿ,
ಹಾ
ಹುಡುಗರು ಹೊರತರ ಬಲು ಜಾಕಿ.
ಹೊಡ ಮತ್ತ.
ಅದಿಬಾಳ ಹುಡುಗಿ ಹುಳ್ಳಗಡಿಕಿ, ಸರಿಯಿಲ್ಲ ನಿನ್ನ ನಡವಳಿಕೆ, ಅದಿಬಾಳ ಹುಡುಗಿ ಸಣ್ಣಾಕಿ, ಸರಿಯಿಲ್ಲ ನಿನ್ನ ನಡವಳಿಕೆ, ದಿನಕ್ಕೊಂದ ಊರೂರ ತಿರುಗಾಕಿ, ಹೊತ್ತುಕೊಂಡ ಹಾದರ ಬಲದಾಕಿ, ದಿನಕ್ಕೊಂದ ಊರೂರ ತಿರುಗಾಕಿ, ಹೊತ್ತುಕೊಂಡ ಹಾದರ ಬಲದಾಕಿ.
ಹೌದಾ ಹೌದಾ?
Thank you.
ಪಪ್ಪಿದೆ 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 ಪಾರೋಲ ಪಾರೋಲ, ಪಪ್ಪಿದೆ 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 ಪಾರೋಲ ಪಾರೋಲ, ಪ್ರೇಮಲೀಲ ಹೇ ಪ್ರೇಮಲೀಲ ಹೇ ಪ್ರೇಮಲೀಲ ಹೇ ಪ್ರೇಮಲೀಲ. ಪಪ್ಪಿದೆ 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 ಪಾರೋಲ ಪಾರೋಲ, ಹೇ ಪಪ್ಪಿದೆ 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 ಪಾರೋಲ ಪಾರೋಲ ಪ್ರೇಮಲೀಲಾ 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 ಪ್ರೇಮಲೀಲಾ.
ಉಂಡಿ ಇಲ್ಲ?
ಹಾ ಉಂಡಿನಲ್ಲ.
ಏನ್ ಉಂಡಿ?
ಅನ್ನ ಸಾಂಬಾರ್.
ಯಾಲ್ಲಿ ಉಂಡಿ?
ಅನ್ನ ಸಾಂಬಾರ್, ಚಿತ್ರಾನ್ನ.
ಹಾ, ಚಿತ್ರಾನ್ನ ಮಾಡಿದ್ರೆ ಏನ?
ಚಿತ್ರಾನ್ನ.
ನಿಮ್ಮವನ್ ಇದವ್ರ ಗುಂಡಿ, ಮತ್ತೆ ಯಾವ್ದಾರ ಉಂಡ್ ಬಂದಿ?
ನಾ ಬರೋ ಟೈಮ್ ಊಟ ಮಾಡಿ ಬಂದೀನಿ. ಹ್ಮ್ ಹಾ,
Thank you. ನಾವೇನು ಬೆಳತನ ಬಿಟ್ರು ಬಗ್ಗು ಮಕ್ಕಳಲ್ಲ.
ನಾವು ಬೆಳತಾನ ಬಿಟ್ರ ಬಗು ಮಗಳಲ್ಲ ನಾವು. ಹ್ಮ್ ನೋಡಲ್ಲೇ ನಮ್ಮ ಹೆಣ್ಮಕ್ಳ ನೋಡಲ್ಲೇ ಹೆಂಗ್ ಕುಂತಾರಲ್ಲಿ.
ಅಪ್ಪಿ ಬ್ಯಾಡ. ಹಾ, ಅಲ್ಲೇ ನೋಡ್ತೀವೋ ಇಲ್ಲಿ ನೋಡು, ಒಂದೊಂದು ಒಂದೊಂದು ಹುಲಿ ಆಗ್ಯಾವು.
ಆ ನಿಮ್ಮಂಗ್ ನಮಗ್ ಚೂರಾಕ್ ಬರಂಗಿಲ್ಲ.
ಏಯ್, ಸಾಮ್ರಾಜ್ಯ ಕಟ್ಟಿ ಸಾಮ್ರಾಜ್ಯ ಆಳುವರು ಇಲ್ಲಿ ಅದಾರ ನೋಡು. ಹಾ,
ಬರ್ಲಿ ನಮ್ಮ ಹೆಣ್ಮಕ್ಳು ಚಪ್ಪಾಳೆ.
ಯವ್ವ ಸಾಕ್, ಏ ಸಾಕ ಸಾಕ ಸಾಕ್.
ಹೌದಾ?
ಹೌದು ಕೌಸ್ಗ.
ಮತ್ ನಾಳೆ ರೊಟ್ಟಿ ಮಾಡಕ್ ಸ್ಟೆಮಿನಾ ಬೇಕು ನಿಮಗ. ಅದಕ್ಕ ನಿಮ್ ಶಕ್ತಿ ಏಟೈತೆ ಅಂತ ನಾವು ಬಸ್ ಫ್ರೀ ನೋಡ್ಬಿಟ್ಟಿವಿ ಅವನು. ಏನ್ ಹತ್ತಿರೋ ಏ ಏ ನಿಮ್ಮವನ ನೀ ಬಸ್ ಹತ್ತಿ ವರ್ಷದ ಒತ್ತಟಕ್ಕಿರ್ಲಿ, ನಾವ್ ಡ್ರೈವರ್ ಕಣ್ಣು ಮುಚ್ಚಿದ್ರ ಸೀದಾ ಪಾತಾಳ ನೀ.
ಹೌದಲ್ಲ, ಹತ್ತಿ ತೋರ್ಸ್ರಿ. ಭಯ ಭಯ ಇರ್ಬೇಕು, ಭಯ. ನಾ ಅಂದ್ರ ಹಾ ಏನಂತ ಹೇಳ್ತಿ?
ಆದ್ರ ಒಂದ್ ಮಾತು ಹೇಳ್ತೀನಿ ಲಕ್ಷ್ಮಿ, ನೀವು ಬಸ್ನ್ಯಾಗ ದಿನ ಹೋರ್ಯವ, ದಯವಿಟ್ಟು ತಾಯಂದ್ರೆ ಕಿಟಕಿಯಾಗ ಹತ್ತೋ ಪ್ರಯತ್ನ ಮಾಡ್ಬೇಡ್ರಿ ಅವ.
ಹಾ
ಅಯ್ಯೋ
ಅಂತಿಂತೂ ಭಯ ಪಟ್ಟಿರಲ್ಲ, ಅಟ್ ಸಾಕ.
ಅವಯ್ ನಿಮ್ಮವನ ಬಸ್ ಫ್ರೀ ಮಾಡಿದಾರ ಗಂಡ್ಮಕ್ಳ ಬಾ ಸಾಕ.
ಭಯ ಭಯ ಬೇಕಲ್ಲ. ಸುಮ್ನೆ ಯಾಕೆ ಕೇಳ್ತಿ? ಸುಮ್ ಹೋಗ್ ಕುಂದ್ರ ಹೋಗ.
ಯಾಲಾ ಇವಳ.
ನಾ ನೋಡ್ರಿ ಪರ್ಮಿಷನ್ ಕೊಟ್ರೆ ಬೆಳತನ ಬಿಡು ಮಗನ ಅಲ್ಲ ಮತ್ತ.
ಹಾ ನಾವ್ ಬೆತ್ತನ ಬೀಳು ಮಗಳಲ್ಲ ನಾವು.
ಹೌದು,
ಹೌದಿಲ್ರಿ ಹೆಣ್ಮಕ್ಳ? ಹೌದಿಲ್ಲ? ಹಾ ನೋಡಲ್ಲಿ
ಇಲ್ಲ ಇಲ್ಲ ಅಂತ ನೋಡಲ್ಲ, ಇಲ್ಲ ಅಂತ ನೋಡದ ನೋಡ್ ನಮ್ಮ ಒಂದ್ಸರಿ ಬರ್ಲಿ ದೋಸ್ತ್ರ, ಅವಾಜ್ ಹೆಂಗಿರುತ್ತೆ?
ಆ ಬರ್ಲಿ ಹೆಣ್ಮಕ್ಳ ಚಪ್ಪಾಳೆ ಬರ್ಲಿ ನಮ್ ಕಡೆಯವ್ರ.
ಸಾಕ್ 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 ಯವ್ವ ಯವ್ವ ಸಾಕ್ ಬೇ ಚಿಗವ ಸಾಕ.
ಹಾ
ನಾಳೆ ಕಾಕನ ಬಡಿಯ ಕಡೆ ಶಕ್ತಿ ಇರ್ಲಿತ್ತ.
ಹಲೋ,
ಏನು ಅವನೊಂದು ರೊಚ್ಚ ಗೆದ್ದು ಬಿಟ್ಟ ಅವ.
ನಾಯಿ ನನ್ನತ್ತ ನಾವ್ ಇಬ್ಬರು ಕೈಯಾಗ ಸಿಕ್ಕ.
ಹಂಗದ ನಮ್ ಸಪೋರ್ಟ್.
ಹಲೋ, ನಾ ಈಗ ಜರಾ ಶಾಂಪಲ್ ಇದೆ.
ಹಾ
ಅಪ್ಪಿ ಇನ್ನೂ ಬರೀ ಅಬ್ಬಿ ಪಿಕ್ಚರ್ ಬಾಕಿ ಹೇ.
ಅಭಿ ಪಿಕ್ಚರ್ ಬಾಕಿನ ಎರಡ್ ತಾಸ ಹೇ, ನಾವ್ ಬಾಳ ಟೈಮ್.
ಹೌದು
ಹೌದಿಲ್ಲ? ಏನು ಲಪಂಗ ರಾಜ ಬಂದ್ರ ಸೀಟಿಗೆ ಕಾರಡಿ ಚಾಲ ಮಾಡ್ಕೊಂಡು ಹೋದಗಿದ್ದಾನವ. ನಿಮ್ ಇಬ್ಬರದಾಗ ಯಾರು ಹೆಚ್ಚ ಹೆಣ್ಮಕ್ಳು ಗಂಡ್ಮಕ್ಳು ನೋಡಿ ಬಿಡು.
ಹೌದಿಲ್ರಿ, ನಾವೇ ಹಚ್ಚಿಲ್ರಿ. ಹಾ ನೋಡಲ್ಲಿ
ಆಕ ಮುಗಿತನ ಒಟ್ಟ ಹೆಂಗ ಎನರ್ಜಿ ಇರ್ರಿ. ಮತ್ ನೀವ್ ಎದ್ದು ಹೋದ್ರಿ ಅಂದ್ರ ಈಕಿ ಮೈಲಾರಿ ಬಿಡುದಿಲ್ಲ. ಹಾ,
ನಾವು ನಾವು ಬಿಡೋ ಮಗಳಿಲ್ಲ. ಹೌದಿಲ್ರಿ ಹೆಣ್ಮಕ್ಳ? ಹಾ ಎದ್ರ ಕಮ್ಮಿ ಇಲ್ಲ ನಾವು.
ನೋಡೋಣ ನೋಡೋಣ, ಇರ್ಲಿ ಬನ್ನಿ ಮತ್ತೆ.